ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಅಭಿನಯ ಅಂದ ತಕ್ಷಣ ನಮಗೆ ನೆನಪು ಬರೋದು ರಂಗಭೂಮಿ, ಕಿರುತೆರೆ ಹಾಗೂ ಸಿನಿಮಾ. ಈ ವಿಷಯವನ್ನು ಇಲ್ಲಿ ನಾನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ಇವತ್ತು ನಿಮಗೆ ರಂಗಭೂಮಿಯ ಒಬ್ಬ ಮಹಾನ್ ಕಲಾವಿದರನ್ನು ನಮ್ಮ ಮಿತ್ರರ ಮಿತ್ರ ವೀಕ್ಷಕರಿಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಅವರ ಹೆಸರು ಕೃಷ್ಣಮೂರ್ತಿ ರಾವ್. ಅವರ ವಾಸ ಬಂದು ಬೆಂಗಳೂರು. ರಂಗಭೂಮಿಯ ಯಾವುದೇ ಪೋಷಕ ಪಾತ್ರ ಇರಲಿ, ಅದನ್ನು ಲೀಲಾಜಾಲವಾಗಿ ತಮ್ಮಲ್ಲಿ ಮೈಗೂಡಿಸ್ಕೊಂಡು ಲೀಲಾಜಾಲವಾಗಿ ಅಭಿನಯಿಸುವಂತಹ ಒಂದು ಅದ್ಭುತ ನಟರು ಇವರು. ಆ ಒಂದು ನಟರು ನಮಗೆ ದೊರೆತಾಗ ನಮ್ಮ ವೀಕ್ಷಕರಿಗೆ ತಾವು ಯಾವುದಾದ್ರೂ ಒಂದು ಪಾತ್ರವನ್ನು ಮಾಡಿ ತೋರಿಸಿ ಅಂದಾಗ ಯಾವುದೇ ಸಂಕೋಚ ಇಲ್ಲದೆ ಸಂಪೂರ್ಣ ರಾಮಾಯಣ ನಾಟಕದ ಶೂರ್ಪನಖಿಯ ದೃಶ್ಯವನ್ನು ನಮಗೆ ಮಾಡಿ ತೋರಿಸಿದ್ದಾರೆ. ಅದ್ಭುತ ಅಭಿನಯವನ್ನು ಮಾಡಿದ್ದಾರೆ. ಆ ಒಂದು ಅಭಿನಯದ ಸಣ್ಣ ತುಣುಕನ್ನು ತಮಗೋಸ್ಕರವಾಗಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ಅದನ್ನು ತಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ನಾವೀಗ ರಂಗಭೂಮಿಯ ಆ ಅಭಿನಯವನ್ನು ನಾವು ಕಣ್ತುಂಬಿಸ್ಕೊಂಡು ಬರೋಣ ವೀಕ್ಷಕರೇ.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ರಾವ್ KN. ವಾಸ ಬೆಂಗಳೂರಿನ ನೆಲಮಂಗಲದಲ್ಲಿ. ನಾನು ವೃತ್ತಿ ಜೀವನದಲ್ಲಿ ರಂಗಭೂಮಿ ಕಲಾವಿದನಾಗಿ ಪಾತ್ರಗಳನ್ನು ನಿರ್ವಹಿಸ್ತಾ ಬರ್ತಾ ಇದ್ದೀನಿ. ಸಂಪೂರ್ಣ ರಾಮಾಯಣ ಎಂಬ ನಾಟಕದಲ್ಲಿ ರಾವಣನ ತಂಗಿಯಾದ ಶೂರ್ಪನಖಿಯ ಒಂದು ದೃಶ್ಯಾವಳಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಸಹಕರಿಸಿ. ಓಹೋ ಓಹೋ ಮೇವು ಬರಲಿದೆ, ಓಹೋ ಓಹೋ ಮೇವು ಬರಲಿದೆ, ಮೇವು ಬರಲಿದೆ, ನನಗೆ ಮೇವು ಬರಲಿದೆ. ಹಾರಿ ಜೀವ ಹೀರುವೆನು ನಾ, ಹಾರಿ ಜೀವ ಹೀರುವೆನು ನಾ. ಉರಿ ಉರಿದು ಎನ್ನ ಜಲ, ಹಿರಿ ಹಿರಿದು ಎನ್ನ ಬಲ, ಉರಿ ಉರಿದು ಎನ್ನ ಜಲ, ಹಿರಿದು ಎನ್ನ ಬಲ, ಜೀವ ಭಾವ ಮೇವು ಬರಲಿದೆ, ಮೇವು ಬರಲಿದೆ, ನನಗೆ ಮೇವು ಬರಲಿದೆ. <laughs> ಈ ಪ್ರದೇಶವು ಎಷ್ಟೊಂದು ರಮ್ಯವಾಗಿರುವುದು. ಇಂತಹ ಪ್ರದೇಶದಲ್ಲಿ ನನ್ನ ಮಗನಾದ ಶುಂಭಾಸುರನು ಸೂರ್ಯದೇವನನ್ನು ಕುರಿತು ತಪಸ್ಸನ್ನಾಚರಿಸಲು ಬಂದಿರುವನು. ಅದು ಇಂದಿಗೆ ಮುಗಿಯುವುದು. ನಾನೀಗಲೇ ಹೋಗಿ ಆತನನ್ನು ಕರೆದುಕೊಂಡು ಹೋಗಿ ನಮ್ಮಣ್ಣನಾದ ರಾವಣೇಶ್ವರ ಬಳಿಗೆ ಹೋಗಬೇಕು. ಮಗಳೇ ಶುಂಭಾಸುರ, ಮಗಳೇ ಶುಂಭಾಸುರ. ಅಯ್ಯೋ, ರಕ್ತ!
ನನ್ನ ಮಗನ ಶಿರಸ್ಸು! ಯಾರು ಯಾರು ನನ್ನ ಮಗನಾದ ಶುಂಭಾಸುರನ ತಲೆಯನ್ನು ಛೇದನ ಮಾಡಿದವರು? ರಕ್ತವು ಇನ್ನೂ ಬಿಸಿಯಾಗಿ ಉಕ್ಕುತ್ತಿರುವುದು. ಆ ಘಾತಕರು ಇಲ್ಲೇ ಎಲ್ಲಿಯೋ ಬಳಿಯಲ್ಲಿ ಇರಬೇಕು. ನಾನೀಗಲೇ ಹೋಗಿ ಅವರ ಎದೆಯನ್ನು ಬಗೆದು ರಕ್ತವನ್ನು ಹೀರಿ ಬಿಡುವೆನು. ಇಂದು ನಾನು ಬಂದುವೇನು ಆನಂದವ, ಸಂದೇಹವಿಲ್ಲದೆ ತಿಂದು ಮಾಂಸವ, ಸಂದೇಹವಿಲ್ಲದೆ ತಿಂದು ಮಾಂಸವ, ಇಂದು ನಾನು ಬಂದುವೇನು ಆನಂದವ. ನಗರ ಕಣ್ಣು ಗುಡ್ಡೆಗಳ ಹುರಿದು ಸಂಡಿಗೆಯ ಮಾಡಿ, ನಗರ ಕಣ್ಣು ಗುಡ್ಡೆಗಳ ಹುರಿದು ಸಂಡಿಗೆಯ ಮಾಡಿ, ಕರಳ ಕಿತ್ತು, ಕರಳ ಕಿತ್ತು, ಕರಳ ಕಿತ್ತು ಸಾವಿಗೆಯ ಮಾಡಿ ತಿಂದು ಬಿಡುವೆನು. ಇಂದು ನಾನು, ಓ ಇಂದು ನಾನು, ಆ ಇಂದು ನಾನು ಪೊಂದುವೇನು ಆನಂದವ, ಆನಂದವ, ಆನಂದವ. ಮಗನೇ ಶುಂಭಾಸುರ, ನಿನ್ನ ಬದಲಾಗಿ ನಾನು ಸೇಡನ್ನು ತೀರಿಸಿಕೊಂಡನು. ಯಾರು ಯಾರು? ನರವಾಸನೆ, ನರವಾಸನೆಯು ಬರುತ್ತಿರುವುದು. ಆ ಘಾತಕರು ಇಲ್ಲೇ ಬಳಿಯಲ್ಲಿ ಇರಬೇಕು. ಓಹೋ, ಇವರೇ ಇರಬೇಕು, ಇವರೇ ಇರಬೇಕು ನನ್ನ ಮಗನಾದ ಶುಂಭಾಸುರನನ್ನು ಸಂಹಾರ ಮಾಡಿದವರು. ನಾನೀಗಲೇ ಹೋಗಿ ಇವರನ್ನು ಸಂಹರಿಸಿ ಬಿಡುವೆನು. ಆಹಾ, ಇವರನ್ನು ನೋಡಿದರೆ ಸಂಹರಿಸಲು ಹೋಗಿ ಸಹಕರಿಸಲು ಮನಸ್ಸು ಬರುವುದಲ್ಲ. ಏನು ಮಾಡಲಿ, ಏನು ಮಾಡಲಿ? ನಾನೀಗ ನಾನೀಗಲೇ ವರಿಸುವೆ, ನಾನೀಗ ನಾನೀಗಲೇ, ಏನಾದರೂ ಆಗಲಿ, ಏನಾದರೂ ಆಗಲಿ, ಇವರನ್ನು ನಾನೀಗ ನಾನೀಗಲೇ ವರಿಸುವೆ, ನಾನೀಗ ನಾನೀಗಲೇ. ಕಲ್ಲು ಮಂಚದ ಮೇಲೆ ಪಲ್ಲವನೆ ಹಾಕಿಕೊಂಡು, ಕಲ್ಲು ಮಂಚದ ಮೇಲೆ ಪಲ್ಲವನೆ ಹಾಕಿಕೊಂಡು, ಗಂಡನನ್ನ, ಎನ್ನ ಗಂಡನನ್ನ, ನನ್ನ ಗಂಡನನ್ನ ಮಾರಿಕೊಂಡು ಗಲ್ಲಕ್ಕೆ ಮುತ್ತಿಡುವೆ. ನಾನೀಗ ನಾನೀಗಲೇ ವರಿಸುವೆ, ನಾನೀಗ ನಾನೀಗಲೇ. ಏನು ಮಾಡಲಿ, ಏನು ಮಾಡಲಿ? ಆತನನ್ನು ವಧಿಸಲೆಂದು ಹೋದರೆ ವರಿಸಲು ಮನಸ್ಸು ಬರುವುದಲ್ಲ. ನಾನು ಈ ರೂಪದಲ್ಲಿ ಹೋದರೆ ಆತನು ನನ್ನನ್ನು ವರಿಸುವುದಿಲ್ಲ. ಆದ್ದರಿಂದ ಶಾಂಭವಿ ಪ್ರಸನ್ನಳಾದ ನಾನು ಓರ್ವ ಸುಂದರಿ ಯುವತಿಯಂತೆ ವೇಷವನ್ನು ಬದಲಾಯಿಸಿಕೊಂಡು ಬರಬೇಕು. ಜೈ ಶಾಂಭವಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.